Hi guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದ. ನಮ್ಮ ಮನೆ ಅಡುಗೆ ಮನೆಯಲ್ಲಿದೆ ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ. ನಾವು ಮಾಡೋ ಪ್ರತಿಯೊಂದು ಅಡುಗೆ ನಮ್ಮ ದೇಹದ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸುತ್ತೆ. ಹಾಗಾದರೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಪ್ರತಿಯೊಂದು ದಿನ ಎಣ್ಣೆ ಇಲ್ಲದೆ ಯಾವ ರೀತಿ ಅಡುಗೆಗಳನ್ನು ಮಾಡಬೇಕು ಅಂತ ತಿಳ್ಕೊಳ್ಳೋಕ್ಕೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಇವತ್ತಿನ ರೆಸಿಪಿ ಯಾವುದು, ಎಣ್ಣೆ ಇಲ್ಲದೆ ಅದನ್ನು ಹೇಗೆ ಮಾಡ್ತಾ ಇದ್ದೀವಿ ಅಂತ ನೋಡೋಣ ಬನ್ನಿ.
ನಿನ್ನೆಯ ಕಂಟಿನ್ಯೂಷನ್ ಬ್ಲಾಗ್. ನಿನ್ನೆ ಮಾಡಿರೋ ಬೀನ್ಸ್ ಪಲ್ಯನ ಉಪಯೋಗಿಸ್ಕೊಂಡು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಇವತ್ತು ಪಡ್ಡು ಮಾಡ್ತಾಯಿದ್ದೀನಿ. ಹಾಗಾದರೆ ಅದನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಈ ಬೀನ್ಸ್ ಪಲ್ಯನ ಎಣ್ಣೆ ಇಲ್ಲದೆ ಯಾವ ರೀತಿ ಮಾಡೋದಂತ ನಾನು ಆಲ್ರೆಡಿ ನಿನ್ನೆ ವಿಡಿಯೋದಲ್ಲಿ ಪೋಸ್ಟ್ ಮಾಡಿದ್ದೀನಿ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಸೊ ಈ ಉಳಿದಿರೋವಂಥ ಏನು ಬೀನ್ಸ್ ಪಲ್ಯ ಇದೆ, ಅದನ್ನು ನಾನು ಸ್ನ್ಯಾಕ್ಸ್ಗೆ ಈ ಥರ ರೆಡಿ ಮಾಡ್ಕೊತಾ ಇರೋದು. ದೋಸೆ ಹಿಟ್ಟಿಗೆ ಈ ಬೀನ್ಸ್ ಪಲ್ಯನ ಚೆನ್ನಾಗಿ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಸೊ ತುಂಬ ಟೇಸ್ಟಿ ಕೂಡ ಇರುತ್ತೆ ಇದು. ಕೊಂಡಿರೋ ಪಲ್ಯದಿಂದ ಈವ್ನಿಂಗ್ ಸ್ನ್ಯಾಕ್ಸಾಗಿ ನೀವು ಈ ಥರ ಮಾಡ್ಕೋಬೋದು. ಟೇಸ್ಟಿ ಕೂಡ ಇರುತ್ತೆ, ಹೆಲ್ದಿ ಕೂಡ ಇರುತ್ತೆ ಮತ್ತು ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಮಧ್ಯಾಹ್ನದ ಪಲ್ಯ ಎಲ್ಲ ಇದನ್ನು ಕೊಟ್ಟಾಗ ಏನಾಗುತ್ತೆ, ಅಯ್ಯೋ ಬೋರಿಂಗ್ ಅಂತ ಅನಿಸುತ್ತೆ. ಸೊ ಇದನ್ನು ಬ್ಯಾಟರ್ ರೆಡಿ ಮಾಡ್ಕೊಂಬಿಟ್ಟು ಸೈಡಿಗೆ ಇಟ್ಟಿದ್ದೀನಿ. ಇದಕ್ಕೊಂದು ಚಟ್ನಿ ರೆಡಿ ಮಾಡ್ಕೊತಾ ಇದ್ದೀನಿ. ಚಟ್ನಿಗೆ ನಾನಿಲ್ಲಿ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಅರ್ಧ ಹೋಳು ಏನು ತೆಂಗಿನಕಾಯಿ ಇರುತ್ತಲ್ಲ, ನಾನು ಅದನ್ನು ಹಾಕ್ಕೊಂಡಿದ್ದೀನಿ. ಸೊ ನೀವು ತುರಿದಾದರೂ ಹಾಕ್ಕೋಬೋದು, ಇಲ್ಲ ಪೀಸ್ ಮಾಡಾದರೂ ಹಾಕ್ಕೋಬೋದು. ಸೊ ಇದಕ್ಕೆ ನಾನು ಬೆಳ್ಳುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ತೆಂಗಿನಕಾಯಿ ಚಟ್ನಿಗೆ ಕೆಲವೊಬ್ಬರು ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಸೇರಿಸ್ಕೊಳ್ಳಲ್ಲ, ಬಟ್ ಇದೆರಡನ್ನೂ ಸೇರಿಸ್ಕೊಂಡಾಗ ತುಂಬ ಟೇಸ್ಟಿಯಾಗಿರುತ್ತೆ, ಅದಕ್ಕೋಸ್ಕರ ನಾನು ಸೇರಿಸ್ಕೊಳ್ಳೋದು. ಇದ್ರ ಜೊತೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ನೀವಿಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಸೊ ನಿಮಗೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಬೇಡ ಅಂದರೆ optional, that is okay. But ಇಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನು ಹಾಕ್ಕೊತಾ ಇರೋದು. ಅದ್ರ ಜೊತೆ ಸ್ವಲ್ಪನೇ ಸ್ವಲ್ಪ ನಾನು ಚಟ್ನಿ ಕಡಲೆ ಅಥವಾ ಪುಟಾಣಿ ಅಂತೀವಲ್ಲ, ಅದನ್ನು ನಾನಿಲ್ಲಿ ಒಂದು 2-3 ಟೀ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಸೊ ಇದೆಲ್ಲನೂ ಹಾಕ್ಕೊಂಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು ನಾವು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಎಷ್ಟು ಗ್ರೈಂಡ್ ಆಗೋಕ್ಕೆ ಎಷ್ಟು ನೀರಿನ ಅವಶ್ಯಕತೆ ಇದೆ ಅಂದರೆ ಸ್ವಲ್ಪ ಕ್ವಾಂಟಿಟಿನೇ ಇರಲಿ. ನೀವು ಗಟ್ಟಿ ಬೇಕಾದರೆ ಗಟ್ಟಿ ಮಾಡ್ಕೋಬೋದು, ಇಲ್ಲ ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಬೇಕಾದರೂ ಲಿಕ್ವಿಡ್ ಕನ್ಸಿಸ್ಟೆನ್ಸಿನ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಬೇಕೋ ಅದಕ್ಕೆ ತಕ್ಕಂಗೆ ನೀವು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ತುಂಬಾ ಗಟ್ಟಿಯಲ್ಲ, ತುಂಬಾ ತೆಳುವಲ್ಲ, ಆ ಥರ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಇದನ್ನು ನಾನು ಚೆನ್ನಾಗಿ ನುಣ್ಣಗೆ ರುಬ್ಕೊತಾ ಇದ್ದೀನಿ. ಸೊ ಅಷ್ಟರಲ್ಲಿ ಬ್ಯಾಟರ್ ಕೂಡ ರೆಡಿಯಾಗಿತ್ತು. ಸೊ ಇಲ್ಲಿ ನೋಡಿ, ನಾನು ಆಪಮ್ ಪ್ಯಾನ್ ಅಥವಾ ಪಡ್ಡು ಪ್ಯಾನ್ ಏನಿದೆಲ್ಲ ಅದನ್ನಿಟ್ಟು ಅದನ್ನ ಬಿಸಿ ಆಗೋಕೆ ಬಿಟ್ಟಿದ್ದೀನಿ. ಎಣ್ಣೆ ಯೂಸ್ ಮಾಡಿಲ್ಲ. ಸೊ ಎಣ್ಣೆ ಯೂಸ್ ಮಾಡ್ದೇ ಈ ಬ್ಯಾಟರ್ನ ಇಲ್ಲಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಎರಡೂ ಕಡೆಯೂ ಬೇಯಿಸ್ಕೋಬೇಕು. ಈ ಥರ ಬೀನ್ಸಿಂದ ಪಡ್ಡು ಮಾಡಿದಾಗ ಏನೇನಾಗುತ್ತೆ ಅಂದರೆ ಬೀನ್ಸಲ್ಲಿರೋ ಎಲ್ಲ ಕ್ವಾಲಿಟಿ ನ್ಯೂಟ್ರಿಷನ್, ವಿಟಮಿನ್ಸ್ ಎಲ್ಲನೂ ಬರುತ್ತೆ, ಮಕ್ಕಳಿಗೆ ಟೇಸ್ಟಿ ಕೂಡ ಆಗಿರುತ್ತೆ. ಆಮೇಲೆ ಈ ದೋಸೆ ಬ್ಯಾಟರ್ನ ನಾನು ಮಕ್ಕನ್, ಅವಲಕ್ಕಿ ಮತ್ತು ರವಾಯಿಂದ ಮಾಡಿರೋದು. ಸೊ ನಾವು ರೈಸ್ ದೋಸೆ ಬ್ಯಾಟರ್ ಯೂಸ್ ಮಾಡೋದು ತುಂಬಾ ಕಡಿಮೆ. ಅದು ಕೂಡ ನಾನು ಯಾವ ಥರ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ನನ್ನ ಪ್ರೀವಿಯಸ್ ವೀಡಿಯೋಸ್ಗಳಲ್ಲಿ ತೋರಿಸಿದ್ದೀನಿ. ಸೊ ದಯವಿಟ್ಟು ನೀವು ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮನೇಲಿ ಉಳಿದಿರೋ ಯಾವ ಪಲ್ಯೆಯಿಂದ ಈ ಥರ ಪಡ್ಡುನ ಸ್ನ್ಯಾಕ್ಸ್ ಆಗಿ ಮಾಡಿಕೊಂಡು ಅಥವಾ ದೋಸೆ ಇಡ್ಲಿನ ಸ್ನ್ಯಾಕ್ಸ್ ಆಗಿ ಮಾಡಿಕೊಂಡು ಟ್ರೈ ಮಾಡಿದ್ರಿ ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಸ್ಪೆಷಲಿ ಎಣ್ಣೆ ಇಲ್ಲದೆ ಮಾಡಿದಾಗ ಅದರ ನ್ಯೂಟ್ರಿಷನ್ಸ್ ಎಲ್ಲನೂ ಹಾಗೇ ಇರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಎಣ್ಣೆ ಇಲ್ಲದೆ ಮಾಡಿಲ್ಲ ಅಂತ ಅನಿಸೋದೇ ಇಲ್ಲ. ನೀವು ಒಂದು ಸತಿ ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ನನಗೆ ತಿಳಿಸಿ. ಸೊ ಇಲ್ಲಿ ನಾವು ಹೈ ಪ್ರೋಟೀನ್, ಹೈ ವಿಟಮಿನ್ಸ್, ಆಮೇಲೆ ಆ್ಯಂಟಿ ಇನ್ಫ್ಲಮೇಷನ್ ಈ ಪ್ರಾಡಕ್ಟ್ಸ್ಗಳನ್ನ ಬಳಸ್ತಾ ಇರೋದ್ರಿಂದ, ಲೋ ಕೊಲೆಸ್ಟ್ರಾಲ್ ಪ್ರಾಡಕ್ಟ್ಸ್ಗಳನ್ನ ಬಳಸ್ತಾ ಇರೋದ್ರಿಂದ ಏನಾಗುತ್ತೆ, ನಮ್ಮ ದೇಹ ಆರೋಗ್ಯಕರವಾಗಿ ಕೂಡ ಇರುತ್ತೆ ಮತ್ತು ಬೆನಿಫಿಷಿಯಲ್ ಕೂಡ ಆಗಿರುತ್ತೆ. ಎಣ್ಣೆ ಯೂಸ್ ಮಾಡೋದ್ರಿಂದ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಎಣ್ಣೆ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಆ ಫುಡ್ಡಲ್ಲಿರುವಂಥ ನ್ಯೂಟ್ರಿಷನ್ ಎಲ್ಲನೂ ಹೋಗಿಬಿಡುತ್ತೆ. ಆಮೇಲೆ ವಾಟರ್ ಸಾಲ್ಯುಬಲ್ ಕಂಟೆಂಟ್ ಎಲ್ಲ ಕಡಿಮೆ ಆಗಿ ನೀರಿನ ಅಂಶ ಕೂಡ ಅಷ್ಟು ಹೋಗಲ್ಲ, ನ್ಯೂಟ್ರಿಷನ್ ಎಲ್ಲನೂ ಹಾಳಾಗುತ್ತೆ. ಆ ಒಂದೇ ಒಂದು ರೀಸನಿಂದ ನಾನು ಆಯಿಲ್ನ ಯೂಸ್ ಮಾಡಲ್ಲ. ಮತ್ತು ನಾನು ಆಯಿಲ್ ಯೂಸ್ ಮಾಡೋದು ಬಿಟ್ಟಿದ್ದಾಗಿಂದನೂ ಕೂಡ ನನ್ನ ಹೆಲ್ತ್ ತುಂಬ ತುಂಬ ಸೂಪರ್ ಡೂಪರಾಗಿ ಚೇಂಜ್ ಆಗಿದೆ. ಅದರ ರಿಸಲ್ಟ್ ಕೂಡ ನನಗೆ ತುಂಬ ಕ್ಲೋಸ್ ಇರೋರು ನೋಡಿದ್ದೀರಿ. ನಾ ಎಣ್ಣೆ ಇಲ್ಲದೆ ಅಡುಗೆ ತಿನ್ನೋಕ್ಕಾಗಲಿಲ್ಲ ಅಂದರೂ ವಾರಕ್ಕೆ 3 ಸತಿ ಈ ಥರ ಟ್ರೈ ಮಾಡಿ ನಿಮ್ಮ ರಿಸಲ್ಟ್ನ ನೀವೇ ನೋಡ್ತೀರಾ. Thank you so much watching. ನಾಳೆ ಮತ್ತೊಂದು ವಿಡಿಯೋಂದಿಗೆ ಮೀಟ್ ಆಗ್ತೀನಿ. ಬಾಯ್.